ಎಲ್ರಿಗೂ ನನ್ನ ನಮಸ್ಕಾರಗಳು. Vedavyas vibes ಚಾನಲ್ಗೆ ಸ್ವಾಗತ, ಸುಸ್ವಾಗತ. ಈ ವಿಡಿಯೋಕ್ಕೆ ಬಹಳಷ್ಟು ಮಂದಿ ವೇಟ್ ಮಾಡ್ಲಿಕತ್ತೀರಿ ಅಂತ ನನಗೆ ಗುರ್ತು. ಯಾಕಂದ್ರೆ ನಿನ್ನೆ ಸಂಡೇ ಇತ್ತು. ಸಂಡೇ ವಿಡಿಯೋ ಯಾಕೆ ಬರಲಿಲ್ಲ ಅಂಥೇಳಿ ಬಹಳ ಮಂದಿ ಗೆಸ್ ಮಾಡಿರ್ತೀರಿ. ಯಾಕಂದ್ರೆ ಸಂಡೇ ಏನಾದರೂ ಸ್ಪೆಷಲ್ ವಿಡಿಯೋ ಇರ್ತ ಅನ್ನೋದು ನಿಮಗೆಲ್ಲ ಗುರ್ತದ. ಈಗ ನಾವು ನೀವು ಎಲ್ಲ ಒಂದು ಸೆಲೆಬ್ರೇಷನಿಗೆ ಹೊಂಟೀವಿ. ಎಲ್ಲೇ ಅಂತಂದ್ರೆ ಉಪನಯನ, ಸಾಮೂಹಿಕ ಉಪನಯನ ಕಾರ್ಯಕ್ರಮ ಅದರಿ. ಇದನ್ನ ಆಯೋಜಿಸಿದವರು ಯಾರು ಅಂತಂದ್ರ ಗುರುರಾಜ ಪಾದಯಾತ್ರಾ ಭಜನಾ ಮಂಡಳಿಯವರು ಬಿಜಾಪುರದಿಂದ. ನೀವು ನೋಡಿರಿ, ಎಷ್ಟೋ ಸರಿ ಹೇಳಿದ್ದದ. ದರ ವರ್ಷನೂ ಸಾಮೂಹಿಕ ಉಪನಯನ ಮಾಡ್ತಾರ. ಅದರೊಳಗೂ ಈ ವರ್ಷ ಬಹಳಷ್ಟು ಬಹಳಷ್ಟು ವಿಶೇಷವಾದದ್ದು. ಹೆಂಗಂದ್ರ ಉತ್ತರಾದಿ ಮಠ ಸ್ವಾಮಿಗಳ ಕಡೆಯಿಂದ ಉಪನಯನ ಸಾಮಾನ್ಯ ಏನ್ರಿ? ಎಷ್ಟೋ ಜನ್ಮಗಳ ಪುಣ್ಯ ಬೇಕು ಅಂತೀವಲ್ಲ, ಹಂಗ ಈ ಸಾರಿ ಸಾಮೂಹಿಕ ಉಪನಯನದೊಳಗೆ ಒಂದು 38 ಮಕ್ಕಳು ಇದ್ರಿ. ಒಂದು 38 ಮಕ್ಕಳು. ಮತ್ತು ಅದರೊಳಗೂ ದರ ವರ್ಷ ಏನಾಗ್ತಿತ್ತು, ಸಾಮೂಹಿಕ ಉಪನಯನ ಎವ್ರಿ ಇಯರ್ ಮಾಡ್ತಾರೆ. ಅವ್ರ ಮಕ್ಕಳಿಗೆ ಸಂಬಂಧಪಟ್ಟ ಬಳಗ, ಅವ್ರ ತಂದೆ ತಾಯಿ ಇವರಿಷ್ಟ ಬರ್ತಿದ್ರು. ಈ ಸಾರಿ ಏನು ವಿಶೇಷತೆ ಅಂತಂದ್ರೆ, ಸ್ವಾಮಿಗಳು ಬರ್ತಾರ ಅಂದಮೇಲೆ ಇನ್ವೈಟ್ ಮಾಡ್ಬೇಕೇನ್ರಿ? ಅಲ್ಲಿ ಯಾವ್ದ ಇನ್ವಿಟೇಷನ್ ಇರಂಗಿಲ್ಲ ನೋಡ್ರಿ. ಹಂಗ ಯಾರು ಇನ್ವೈಟ್ ಮಾಡಿಲ್ಲ ಅನ್ನೋ ಹಂಗೂ ಇರಂಗಿಲ್ರಿ. ತಾವೇ ಬಂದೇ ಬಿಡುದ್ರಿ ಹಂಗದ. ಯಾಕಂದ್ರ ಅಲ್ಲಿ ಅಷ್ಟು ಶಕ್ತಿ ಅದ. ಎಷ್ಟೇ ಹೊತ್ತಾಗ್ಲಿ, ಏನು ಮಳಿ ಬರಲಿ, ಏನು ಚಳಿ ಇರಲಿ, ಏನು ಬಿಸಿಲು ಇರಲಿ, ಅದು ಏನೂ ನೋಡಂಗಿಲ್ಲ ನೋಡ್ರಿ. ಉತ್ತರಾದಿ ಮಠದ ಸ್ವಾಮಿಗಳು ಬಂದಾರ ಅಂದ್ರ ಅಷ್ಟೇ ಸಾಕು. ಅಲ್ಲಿ ಹೋಗುದು ಒಂದೇ, ಅವ್ರನ್ನ ನೋಡಿದ್ರೆ ಸಾಕು, ಆಶೀರ್ವಾದ ಸಿಕ್ತು ಅಂತ ಹೇಳಿ ಮನಸ್ಸಿಗೆ ಅನಿಸ್ಬಿಡ್ತದ. ಅಷ್ಟು ಚಂದ ನೋಡ್ರಿ. ನೋಡಿ ಬರೋಣ್ರಿ. ಅದ್ರೊಳಗೂ ಒಂದು ಮಗು ಅಲ್ಲಿ ನಮ್ಮನ್ನು Vedavyas vibes ಅಂತ ಹೇಳಿ ಗುರುತಿಸಿ, ಮಕ್ಕಳು ಕೂಡ ಗುರುತಿಸ್ತಾರಲ್ಲ, ದೊಡ್ಡವರು ಗುರುತಿಸ್ತೀರಿ, ಪ್ರಶ್ನೆನೇ ಇಲ್ಲ. ಮಕ್ಕಳು ಗುರುತಿಸಿ ಮಾತಾಡಿಸ್ತಾರಲ್ಲ, ಅದು ಬಹಳ ಖುಷಿಯನ್ನ ಕೊಡ್ತದೆ. ಈಗ ಉಪನಯನವನ್ನ ಎಲ್ಲರೂ ನೋಡ್ಕೊಂಡು ಬರೋಣಂತ.
ಇದೇ ಪೂಜಾ ಮಾಡ್ತಾ ಬಂದದ್ರಿಂದ ಇವತ್ತು ನೀವು ಮಾಡ್ಲಿಕ್ಕತ್ತೀರಿ. ಈಗ ಮುಂದಿನವರು ಮಾಡಬೇಕು. ಪ್ರಾರ್ಥನಾ ಸಮರ್ಪಯಾಮಿ. ಅಕ್ಷತಾ ತಗೊಂಡಿರ್ಬೇಡ್ರಿ. ಅನೇನ ಗಣಪತಿ ಪೂಜನೆನ ಗಣಪತಿ ಅಂದ್ರೆ ಭಕ್ತ ಇಲ್ಲೇ ಸ್ವಯಂ ಇಲ್ಲೇ ಮಾಡ್ಲಾರ್ದು ಯಾರೋ ಆರತಿ ಮಾಡ್ಬೇಕು ನಿಂದಿರ್ಬೇಡ್ರಿ. ಹೆಚ್ಚಿಗೆ ಮಾಡ್ಬೇಡ್ರಿ.
ಕೊಡು.
34.
ಕೈ ಹಚ್ಚು.
ಹಾ, ಮೂರು ಪಾಯಸ, ಮೂರು ಪಾಯಸ.
ಅವ್ರದ್ದು ಇವ್ರದಂತಿಲ್ಲ ನಮ್ಮಲ್ಲಿ.
ಇಲ್ಲಿ ಏನದ ಮಾತೃಭೋಜನ ನಡ್ದದ್ರಿ. ಮತ್ತು ರಂಗೋಲಿ ಎಲ್ಲ ವ್ಯವಸ್ಥೆನೂ ಅವರು ಮಿರ್ಜಿ ಕಾಂಟ್ರಾಕ್ಟರ್ಗೆ ಏನು ಕೊಟ್ಟಿದ್ರಲ್ಲ, ಊಟದ ವ್ಯವಸ್ಥೆ, ಟಿಫನ್ನು, ಚಹಾ ಎಲ್ಲಾನೇ, ರಂಗೋಲಿ ಕೂಡ ಅವರೇ ಹಾಕಿದ್ರು. ಎಷ್ಟು ಚಂದ ನೋಡ್ರಿ. ಎಲ್ಲ ರಂಗೋಲಿ ಶಾರ್ಟ್ಸ್ ಕೂಡ ಹಾಕಿನಿ ನಾನು, ನೋಡಿದ್ರಿ ನೀವೆಲ್ಲ ಇಷ್ಟಪಟ್ಟಿರಿ. ಹಾಗೇನೆ ಇಲ್ಲಿಯೂ ಕೂಡ ಸಪ್ರೇಟಾಗಿ ಎಲ್ಲ ವಟುಗಳದ್ದು ವಿಡಿಯೋ ಕೂಡ ಅಪ್ಲೋಡ್ ಮಾಡ್ಲಿಕತ್ತೀನಿ ರೀ. ಅಂದ್ರೆ ಮುಂಜಾನೆ ಕಾರ್ಯಕ್ರಮ ಮಾಡಿದ್ವಿ ಅಂದ್ರೆ ಉಪನಯನ ಒಬ್ರು ಇಬ್ಬರದು ಸಾಮಾನ್ಯವಾಗಿ ಸಿಕ್ಕೇ ಸಿಗ್ತದೆ ನೋಡ್ಲಿಕ್ಕೆ. ಅದರೊಳಗೂ ಇಷ್ಟು ವಟುಗಳು ಅಂದ ತಕ್ಷಣ ನೋಡ್ಲಿಕ್ಕೆ ಕಣ್ಣಿಗೆ ಆನಂದ ನೋಡ್ರಿ, ಅಷ್ಟು ಚಂದ, ಅಷ್ಟು ಸಂಭ್ರಮ. ಮತ್ತು ಇನ್ನೊಂದು ನಾ ಏನು ಹೇಳಲಿಕತ್ತಿದ್ದೆ ಅಂದ್ರೆ, ಎಷ್ಟು ಜನರು ಬಂದಿದ್ರು, ಅಷ್ಟು ನೂಕು ನುಗ್ಲು ಏನೂ ಇರಲಿಲ್ಲ ನೋಡ್ರಿ. ನುಗ್ಗಿಸೋದು, ಬಡ್ದಾಡೋದು ಇಂಥದ್ದು ಏನೂ ಇರಲಿಲ್ಲ. ಏನೋ ನಮ್ಮ ಸ್ವಂತ ನಮ್ಮ ಮನೆ ಕಾರ್ಯಕ್ರಮ ಅಷ್ಟು ಶಾಂತವಾಗಿ ಏನೂ ಟೆನ್ಷನ್ ಇರಲಾರ್ದೆ ಅಷ್ಟು ಚಂದ ಆಯಿತು ಅಂತ ಅನ್ನೋ ಫೀಲು ದರೊಬ್ಬರಿಗೂ ಆಯ್ತು ನೋಡ್ರಿ. ಇನ್ನೊಂದು ನಿಮ್ಗೆ ಒಂದು ಖುಷಿ ವಿಷಯ ಹೇಳಬೇಕು ಅಂತಂದ್ರೆ, ನಮ್ಮ ಫ್ಯಾಮಿಲಿಯರ್ಸು ಬಹಳಷ್ಟು ಮಂದಿ ಬಂದಿದ್ರು. ಎಷ್ಟು ಮಂದಿ ಮಾತಾಡಿಸಿದ್ರು, ಅಷ್ಟು ಖುಷಿ ಆಯಿತು ನನಗೆ. ಒಂದು ಸಂಡೇ ಸ್ಯಾಟಿಸ್ಫ್ಯಾಕ್ಷನ್ ಅನ್ನಿಸ್ತು. ಈ ಸಂಡೇ ಬಹಳ ಸ್ಪೆಷಲ್ ಅನ್ನಿಸ್ಬಿಡ್ತು. ಯಾಕಂದ್ರೆ ನಮ್ಮ ಫ್ಯಾಮಿಲಿಯರ್ಸ್ ಎಲ್ಲರೂ ಬಂದು ಮಾತಾಡ್ಸೋದು, ನನ್ನ ಮಕ್ಕಳಿಗೂ ಕೂಡ ಮಾತಾಡಿಸಿದ್ರು, ನನಗೆ, ನಮ್ಮ ಮನೆಯವರಿಗೆ, ನಾವು ಎಲ್ಲಿ ಕಾಣಿಸ್ತೀವಿ ಅಲ್ಲಿ ಖುಷಿಯಾಗಿ ಮಾತಾಡಿಸಿದ್ರಲ್ಲ, ಹಾಗೆ ಫೋಟೋ ತೆಗೆಸ್ಕೋತಿದ್ವಿ. ಅದು ಒಂದು ವಿಶೇಷತೆ ಅನ್ನಿಸ್ತು ನನಗೆ. ನನಗೂ ಕೂಡ ನೀವು ಒಬ್ಬೊಬ್ಬರಿಗೆ, ನಾನು ಈಗ ನೋಡಿದ್ದು ಒಬ್ಬೊಬ್ರು ನೋಡಿರ್ತಾರೆ ಅಂದ್ರೆ ಆಯ್ತು ಬಿಡು, ಇವ್ರು ನನ್ನ ಭೇಟಿ ನೋಡೇ ನೋಡ್ತೀವಲ್ಲ, ಏನು ಮಾತಾಡ್ಸೋದು ಅಂತ. ಕೆಲವೊಬ್ರು ಅಂದ್ರೆ ಕೆಲವೊಂದಿಷ್ಟು ಮಂದಿ ಹೋಗಿ ಮಾತಾಡಲೇಬೇಕು ಅಂತ ಮಾತಾಡಿಸ್ತಿರಲ್ಲ, ಅದು ಇನ್ನೂ ವಿಶೇಷ ಅನ್ನಿಸ್ತದ. ನನಗೂ ಕೂಡ ಖುಷಿಯನ್ನ ಕೊಡ್ತದ ನೋಡ್ರಿ. ಅದಕ್ಕೆ ನಾನು ಎಲ್ಲ ಜನರು ಎಲ್ಲಿರ್ತಾರ ಅಲ್ಲಿ ಒಂಚೂರು ವಿಡಿಯೋ ಮಾಡಿಕೊಂಡೆ. ಯಾಕಂದ್ರೆ ನಮ್ಮ ಫ್ಯಾಮಿಲಿಯರ್ಸು ಯಾರಿರ್ತೀರಿ ನನಗೆ ಗುರ್ತಿಲ್ಲ. ಹೀಗಾಗಿ ನಾನು ಒಬ್ಬಾಕಿನೇ ಯಾವಾಗಲೂ ವಿಡಿಯೋದೊಳಗೆ ಬರ್ತೀನಿ, ನೋಡ್ತೀರಿ. ಹಂಗೆ ನಮ್ಮ ಫ್ಯಾಮಿಲಿಯರ್ಸು ವಿಡಿಯೋದೊಳಗೆ ಬರಬೇಕು ಅಂಥೇಳಿ ಖುಷಿ ಕೊಡ್ತದ. ಮತ್ತು ವಿಡಿಯೋ ಹಿಡಿದ ತಕ್ಷಣ ಕೈ ಮಾಡ್ತಿರಲ್ಲ, ಅದು ಇನ್ನೂ ಖುಷಿ ಕೊಡ್ತದ ನೋಡ್ರಿ. ಅದಕ್ಕೆ ಇದು ನನ್ನ ವಿಡಿಯೋ ನೋಡಿದ ತಕ್ಷಣ ನಿಮಗೂ ಎಲ್ಲ ಸಂತೋಷ ಆಗಲಿ, ನೀವು ಕೂಡ ಇದೇ ಫಂಕ್ಷನ್ನಲ್ಲಿ ಭಾಗಿಯಾಗಿದ್ದೆ ಅನ್ನೋ ಫೀಲ್ ಬರಬೇಕಲ್ಲ, ಅದ್ರ ಸಲುವಾಗಿ ಈ ವಿಡಿಯೋ ಇವತ್ತ ಅಪ್ಲೋಡ್ ಮಾಡ್ಲಿಕ್ಕತ್ತೀನಿ ರೀ. ಆ್ಯಕ್ಚುಲಿ ನಾಳೆ ಅಪ್ಲೋಡ್ ಮಾಡಬೇಕು ಅಂತ ಅನ್ಕೊಂಡಿದ್ದೆ, ಈಗಾಗಲೇ ಒಂದು ವಿಡಿಯೋ ಬಂದದ. ಇಷ್ಟ್ಲಗು ಹೆಂಗೆ ಎರಡು ವಿಡಿಯೋ ಅಂತೂ ಇಂಪಾಸಿಬಲ್ ಅಂತ ಹೇಳಿ ಎಲ್ಲರೂ ವಿಚಾರ ಮಾಡ್ತಿರ್ತೀರಿ. ಯಾಕಂದ್ರೆ ಒಂದು ವಿಡಿಯೋ ಬರ್ಬೇಕಂದ್ರೆ 5 ಗಂಟೆ ಹೊಡೆದಿರ್ತದ, ಒಂದೊಂದ್ಸರಿ 6 ಗಂಟೆನೂ ಆಗಿರ್ತದ. ಇನ್ನೊಂದು ವಿಡಿಯೋ ಇಂಪಾಸಿಬಲ್ ಅಂತ ಅಂತಿರ್ತೀರಿ. ಅದಕ್ಕೆ ಈ ವಿಡಿಯೋನು ಇವತ್ತ ಅಪ್ಲೋಡ್ ಮಾಡೀನಿ ನೋಡ್ರಿ. ಮತ್ತು ಝಾನ್ಸಿ ಮತ್ತು ಶೋಭಾ ಅವರಮ್ಮ ನಮ್ಮ ವಿಡಿಯೋಸ್ ಬಹಳ ನೋಡ್ತಾರಂತ್ರಿ. ಅದಕ್ಕೆ ಅವರಿಬ್ಬರು ಮಕ್ಕಳು ಝಾನ್ಸಿ ಮತ್ತು ಶೋಭಾ ಇಬ್ಬರಿಗೂ ಹಾಯ್ ಹೇಳಲಿಕ್ಕೆ ಹೇಳ್ಯಾರ. ಅದಕ್ಕೆ ಝಾನ್ಸಿ ಶೋಭಾ ಇಬ್ಬರು ಚೆನ್ನಾಗಿ ಅಭ್ಯಾಸ ಮಾಡಿ ಮುಂದೆ ಬರ್ಬೇಕಾ. ಹಂಗೆ ಝಾನ್ಸಿ ಮತ್ತು ಶೋಭಾನ್ ಜೊತೆಗೆ ಅವರ ಅಮ್ಮಗೂ ನಾನು ಧನ್ಯವಾದ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಎಷ್ಟೋ ಮಂದಿ ನಮಗೆ ಗೊತ್ತಿರಂಗಿಲ್ಲ, ನಮ್ಮ ವಿಡಿಯೋಸನ್ನು ಇಷ್ಟಪಟ್ಟು ನಮ್ಗೆ ಸಪೋರ್ಟ್ ಮಾಡ್ತಿರ್ತೀರಿ, ನಮ್ಗೆ ಗೊತ್ತೇ ಇರಂಗಿಲ್ಲ. ಅದಕ್ಕೆ ನಿಮಗೆಲ್ರಿಗೂ ಧನ್ಯವಾದಗಳು. ಮತ್ತು ನೋಡ್ರಿ, ಬಹಳ ಚಂದ ಆಯಿತು ಅಂತ ಹೇಳಿದ್ನಿಲ್ಲ, ಅದಕ್ಕೆ ಎಲ್ಲಾನು ಒಂದು ಸಾರಿ ನೋಡಿಕೊಂಡು ಬರೋಣಂತ್ರಿ.
ದಯವಿಟ್ಟು ಎಲ್ಲ ಮಾತಾಡಲು ವಿನಂತಿ.
ಉಂಡಿ ತಿನ್ನಿಸ್ರಿ, ಉಂಡಿ ತಿನ್ನಿಸ್ರಿ.
ತಿನ್ನಿಸ್ರಿ ಎಲ್ರು.
ಉಂಡಿ ತಿನ್ನಿಸ್ರಿ, ಉಂಡಿ ಮೊದ್ಲ.
ಉಂಡಿಯವರು
ಮಾಮಾರ್ ನಡ್ರಿ ಹಂಗ.
ಬಂದಂತ ಎಲ್ಲ ಸದ್ಭಕ್ತರು ತಮಗೆ ನೀಡಿದ ಸೂಚನೆಯನ್ನ ಕಟ್ಟುನಿಟ್ಟಾಗಿ ಪಾಲಿಸಬೇಕು. ದಯವಿಟ್ಟು ಈ ಸಸ್ಯಕಾಶಿಯ ಮಧ್ಯದಲ್ಲಿ ಯಾರೂ ನಿಲ್ಲುವಂತಿಲ್ಲ.
ನಾವು ಯೂಟ್ಯೂಬ್ನಾಗ ಬರ್ಬೇಕಂತ ಮಾಡೀವಿ. ನೀವು ಅವತ್ತು ತೋತಿನಂತ.
ಅದಕ್ಕಾಗಿ ತಾವುಗಳು ಕಟ್ಟುನಿಟ್ಟಾಗಿ ಈ ಸೂಚನೆಯನ್ನ ಪಾಲಿಸಬೇಕು. ಮಾತೃಭೋಜನದ ಮುಂಭಾಗದಲ್ಲಿ ಯಾರೂ ನಿಲ್ಲುವಂತಿಲ್ಲ.
ಒಂದು ಸೂಚನೆ ವಾಲಂಟಿಯರ್ಸ್ಗೆ, ಒಟ್ಟುವಿನ ಸ್ಪೇಸ್ ಏನಾರ ಪೂರ್ವ ಮಾಡುವ ಒಟ್ಟುವಿನ ತಂದೆ ಕೂಡಿದ್ದಾರೆ. ದಯವಿಟ್ಟು ಬಡಸಲ್ಲಿ ಗದ್ದಲ ಮಾಡಬಾರ್ದು. ಈಗಾಗಲೇ ಟೈಮ್ ಮೀರ್ತಾ ಇದೆ ನಮಗೆ. ತಮ್ಮಲ್ಲಿ ಮತ್ತು ಕೈ ತಗೊಂಡಂತ ಒಟ್ಟುವಿನ ತಾಯಿ ಮತ್ತು ತಂದೆಗಳು ಬಂದು ಒಟ್ಟುವಿನ ಕೈ ಅವ್ರ ತಂದೆಗಳು ಮುಗಿಸ್ಬೇಕಾಗಿ ವಿನಂತಿ. ಮಾತೃಭೋಜನ ಕಾರ್ಯಕ್ರಮ ಸ್ವಲ್ಪ ಆದಷ್ಟು ಬೇಗ ಮುಗಿಸ್ಬೇಕು. ಮುಹೂರ್ತ ಸಮಯ ಹತ್ತಿರವಾಗ್ತಾ ಇದೆ. ದಯವಿಟ್ಟು ಸಹಕರಿಸಬೇಕಾಗಿ ವಿನಂತಿ. ಮಾತೃಭೋಜನ ಕಾರ್ಯಕ್ರಮ ಸಂಜೀವ್ ಕುಮಾರ್ ದೇಸಾಯಿ.
ಜ್ಞಾನಲಂಬೋದರಂತಂ ಕಪರಿಗ್ರಹ ಕಮಲವೋ ಸೋದರತ್ನಾಕತಃ ಔಚಂದ್ರವಿಭೂಷಣ ಸುರಗುರುಃ ಚೈತನ್ಯಕಲ್ಯಾತನಃ ಬ್ರಹ್ಮಾಂಡಂ ವರಮಂದಿರಂ ಸುರಗಣಾಃ ಯತ್ರ ಪ್ರಭೋ ದೇವತಾ ತತ್ರ
ಕರ್ಮಣಾನಾಂ ಯೋಗಾಚಾರ್ಯಾಯ ಯೋಗ ವ್ಯವಸಿತ ಮನಸಾಂ ಯೋಗಶಾಸ್ತ್ರ ಪ್ರಣೇತೆ ಆಜ್ಞಾ ಪ್ರಾಜ್ಞಾವಶೇಷ.
ಮಾತೃಕಾಃ ಸಪಿತೃಕಾಃ ಶತಾಯುಷ್ಮಾನ್ ನಿರೋಗಿ ಸಮಸ್ತ ವಿದ್ಯಾಪಾರಂಗತಃ ಪಟೀಯಾನ್ ಗರೀಯಾನ್ ಆಶಿಷ್ಟೋ ಹೃದಿಷ್ಟೋ ಬಲಿಷ್ಠಃ ಉಪಪನ್ನಃ ತೇಜಸ್ವಿ ಯಶಸ್ವಿ ವರ್ಚಸ್ವಿ ವಾಗ್ಮಿ ಸದ್ಗುಣಶಾಲಿ ಪರೋಪಕಾರಶಾಲಿ ಧನವಾನ್ ಪುಷ್ಟವಾನ್.
ಪ್ರಾರ್ಥನೆಯನ್ನ ಮಾಡಬೇಕು. ಶ್ರೀರ್ವರ್ಚಸ್ವಮಾಯ ಸಮಾರೋಗ್ಯ ಶ್ರೀದಾಕ್ಷೋಭಯಮಾನಂದ ಹೀಯತೆ ಧಾನ್ಯಂ ಧನಂ ಭವತು.
ಎಲ್ಲ ಒಟ್ಟುವಿನ ತಂದೆ ಹಾಗೂ ತಾಯಿ ಎಲ್ಲ ಬಂಧುಗಳು ಕೂಡ ವಿಶೇಷವಾಗಿ ಬ್ರಾಹ್ಮಣರಲ್ಲಿ ಪ್ರಾರ್ಥನಾ ಮಾಡಿ. ಇಂಥ ಸೌಭಾಗ್ಯ ಸಿಗೋದಿಲ್ಲ. ಸತ್ಯಾತ್ಮ ತೀರ್ಥರಂತಹ ಗುರುಗಳು 1 ಕೋಟಿ ಜನ್ಮ ಪುಣ್ಯ ಮಾಡಿದ್ರೆ ಸಿಗ್ತಾರೆ. ಇವತ್ತು ಸಮಗ್ರ ವಿಶ್ವದಲ್ಲಿ ಇವತ್ತು ಶ್ರೀಮಂತ ಸನ್ಯಾಸಿಗಳಾಗಿ ಅಖಂಡ ಸುಧಾಪಾಠ ಪ್ರವಚನವನ್ನ ಮಾಡ್ತಾ ಮೂಲ ರಾಮದೇವರ ಪೂಜೆಯನ್ನ ಮಾಡ್ತಕ್ಕಂತಹ ಗುರುಗಳು ಯಾವುದೋ ಒಂದು ಜನ್ಮದಿಂದ ನಮಗೆ ದೊರಕಿದ್ದಾರೆ. ಅಂತಹ ಗುರುಗಳ ಒಂದು ದಿವ್ಯ ಸನ್ನಿಧಾನ, ಮೂಲ ರಾಮದೇವರು, ದಿಗ್ವಿಜಯ ರಾಮದೇವರು, ವಂಶರಾಮಚಂದ್ರ ದೇವರು, ಪ್ರಸನ್ನ ವಿಠ್ಠಲ ದೇವರು, ಮೂಲ ಸೀತಾದೇವಿಯ ಸನ್ನಿಧಾನದಲ್ಲಿ ನಿಮ್ಮ ಎಲ್ಲ ಮಕ್ಕಳ ಉಪನಯನ ಬಹಳ ವೇದೋಕ್ತ ರೀತಿಯಿಂದ ನಡೆದದ. ನಿಮಗೂ ಅನಿಸ್ತಿರಬಹುದು, ಒಬ್ಬೊಬ್ಬರೇ ಮಕ್ಕಳು ಇರ್ತಾರೆ, ತಾರೆ ಎಲ್ಲ ಬಾಡಿಗೆ ಹಿಡಿದು ಬೇಕಾದ ವೈಭವದಿಂದ ಮಾಡಬಹುದು ಅಂತ ಲೌಕಿಕ ವೈಭವವನ್ನು ಬಿಟ್ಟು ನೀವೆಲ್ಲರೂ ಅಧ್ಯಾತ್ಮ ವೈಭವಕ್ಕೆ ಇಷ್ಟು ಬೆಲೆ ಕೊಟ್ಟದ್ದಕ್ಕೆ ಎಲ್ಲ ವಿದ್ವಾಂಸರ ವೈದಿಕರ ಪರವಾಗಿ ನಾನೇ ನಿಮಗೆ ಅನಂತ ಧನ್ಯವಾದಗಳನ್ನ ಸಮರ್ಪಣೆಯನ್ನು ಮಾಡ್ತಾ ಇದ್ದೇನೆ. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್. ಶ್ರೀಮದ್ ರಮಾರಮಣ ಗೋವಿಂದ.
ಹರಿ ಗೋವಿಂದ. ಹಲೋ, ಇವತ್ತಿನ ಈ ಗುರುರಾಜ್ ಪಾದಯಾತ್ರಾ ಸ್ತೋತ್ರ ಭಜನಾ ಮಂಡಳಿಯ ಸಾಮೂಹಿಕ ಉಪನಯನಕ್ಕೆ ಬಂದಂತ
ಪೂಜಾ ಆದ ನಂತರ ಸುಮಾರು 2-2.5 ಗಂಟೆ ಆಗ್ತದೆ. ಅದಾದ ನಂತರ ಎಲ್ಲ ವಟುಗಳಿಗೂ ಅವರ ಪಾಲಕರಿಗೂ ಎಲ್ಲ ಸದ್ಗೃಹಸ್ಥರಿಗೂ ಇದೇ ವೇದಿಕೆಯ ಮೇಲೆ ಬಂದು ಸ್ವಾಮಿಗಳು ವಿಶಿಷ್ಟ ಆಶೀರ್ವಾದ ಮಾಡ್ತಾರೆ ಮತ್ತು ಉಪದೇಶವನ್ನು ಮಾಡ್ತಾರೆ. ಮತ್ತು ಎಲ್ಲ ವಟುಗಳ ಗಾಯತ್ರಿ ಉಪದೇಶವನ್ನು ಸ್ವಾಮಿಗಳು ಮಾಡ್ತಾರೆ. ಅದಿನ್ನು 2.5 ಗಂಟೆ ಮೇಲೆ ಆಗ್ತದೆ. ರಾಮದೇವ್ರ ಪೂಜೆ ಆಗಬೇಕು, ಅದಾದ ನಂತರ ಇಲ್ಲೇ ಆಗ್ತದೆ. ಇಷ್ಟು ನೀವು ಇಲ್ಲಿ ಕಾರ್ಯಕ್ರಮ ತಿಳ್ಕೊಳ್ಳಿ.
ಹಂಗೆ ಅಲ್ಲಿ ಬ್ಲಡ್ ಡೊನೇಷನ್ ಇತ್ರಿ. ಮತ್ತು ಅಲ್ಲಿನೂ ಕೂಡ ಹೋಗೋಣ ಅಂಥೇಳಿ ಎಲ್ಲರೂ, ನಾನು, ನನ್ನ ಮಕ್ಕಳು, ನಮ್ಮ ಮನೆಯವರು HBನೂ ಚೆಕ್ ಮಾಡಿಸ್ಕೊಂಡ್ವಿ. ಮತ್ತು ಬ್ಲಡ್ಡು ಡೊನೇಟ್ ಮಾಡಿದ್ವಿ. ನನಗಂತೂ ಇವ್ರು 3 ಜನನೂ ಬಿಡಲೇ ಇಲ್ಲ, ಬೇಡ ಅಂತ ಹೇಳಿದರು. ಮತ್ತು ಅವ್ರು 3 ಜನನೂ ಕೊಟ್ಟರು, ಬ್ಲಡ್ ಡೊನೇಟ್ ಮಾಡ್ಯಾರ್ರಿ.
ಸ್ವಲ್ಪ
ಅದನ್ನು ಒಂದು ಖುಷಿ ವಿಷಯ. ಯಾಕಂದ್ರೆ ಎಲ್ಲನೂ ಇರಬೇಕು, ಹೌದಿಲ್ರಿ? ಒಂದೇನೇ ಅಲ್ಲ, ಅಲ್ಲಿ ಬಹಳಷ್ಟು ಜನರೂ ಕೊಟ್ಟರು, ಎಷ್ಟೋ ಮಂದಿ ಕೊಟ್ಟಾರ್ರಿ. ಅಲ್ಲಿನೂ ಕೂಡ ಒಂದು ವಿಡಿಯೋ ಮಾಡೀನಿ.
ನಿಂದೆಷ್ಟ?
ನೆರ ಇದ್ದಲ್ಲಿ ಚೂಸ್ತಾರ ನೈನ ಸುಮ್ ಕೂಡು. ಕಣ್ಣು ಮುಚ್ಚ, ಕಣ್ಣು ಮುಚ್ಚ. ಬ್ಯಾಡಕಿ ಬ್ಯಾನ್ ಆಗ್ತದೆ, ಬ್ಯಾನ್ ಆಗ್ತದಮ್ಮ. ಅದು ಕೈಗೆ ಬಾಲ್ ಹಿಂಗೆ ಹಿಂಗೆ ಮಾಡ್ಬೇಕು. ಹಾಂ.
ಫಸ್ಟ್ ಟೈಮ್ ಇದು ಕೊಡೋದು ನಾನು.
ಬೇಡಮ್ಮ.
ನಿನ್ನ ಮನೆ ಅಂಗಳದಿ ಹಿಡಿಯನ್ನ ಹಾಕು ಪ್ರಭುವೇ. ನೋಡಿದ್ರಲ್ಲ, ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ಲಿಕ್ಕತ್ತವರು ನಮ್ಮ ವಿಡಿಯೋಸ್ ಇಷ್ಟ ಆದರೆ ಬಿಡ್ಲಿಕ್ಕೆ ಹೋಗ್ಬೇಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸಿಗೆಲ್ಲ ಶೇರ್ ಮಾಡ್ತಿರಲ್ಲ. ಮತ್ತು ಎಲ್ಲ ಊಟ ಎಲ್ಲಾನೇ ಆದಮೇಲೆ ಫಲ ಮಂತ್ರಾಕ್ಷತೆ ತಗೊಂಡು ಮನಸ್ಸಿಗೆ ಆನಂದ, ಒಂದು ಸಂಡೇ ಫುಲ್ ಸ್ಯಾಟಿಸ್ಫ್ಯಾಕ್ಷನ್ ಅನ್ನಿಸ್ತು ನೋಡ್ರಿ. ಇಲ್ಲಾಂದ್ರೆ ಸಂಡೇ ಬರೀ ನಮ್ಮ ಮನೆ ಕೆಲಸ, ಬಟ್ಟಿ ಭಾಂಡಿ ಕ್ಲೀನಿಂಗ್ ಮಾಡೋದು ಇದೇ ಇರ್ತಿತ್ತು. ಈ ಸಂಡೇ ಬಹಳ ವಿಶೇಷವಾಗಿತ್ತು. ಧನ್ಯವಾದಗಳು.